ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Dhriti Devotional ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಗಂಡು ಮಕ್ಕಳು ಇರುವಂತಹ ತಾಯಂದಿರು ತಮ್ಮ ಮಕ್ಕಳ ಆಯುಷ್ಯ, ಆರೋಗ್ಯ, ವಿದ್ಯೆ ಮತ್ತು ಭವಿಷ್ಯ ಯಶಸ್ಸಿಗಾಗಿ ವಿಶೇಷ ಪರಿಹಾರಗಳನ್ನು ಮಾಡಬೇಕಾಗುತ್ತದೆ. ಯಾಕಂದರೆ ಹಿಂದಿನಿಂದಲೂ ನಮ್ಮ ಸಂಪ್ರದಾಯದಲ್ಲಿ ಸಂಕ್ರಾಂತಿ ದಿನ ತಾಯಂದಿರು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಈ ಪರಿಹಾರಗಳನ್ನು ಮಾಡುತ್ತಾ ಮಾಡೇ ಮಾಡುತ್ತಾರೆ. ನಾನು ಸಹಿತ ನಾಳೆ ಮಾಡ್ತಾ ಇದ್ದೀನಿ, ನೀವು ಸಹಿತ ಮಾಡಿ. ನಾವು ಪರಿಹಾರ ಮಾಡುವ ಶುಭ ಸಮಯ ಯಾವುದು ಅಂತ ಅಂದರೆ ಸಂಕ್ರಾಂತಿ ದಿನ ಬೆಳಿಗ್ಗೆ ಸ್ನಾನ ಮಾಡಿ ಬ್ರಹ್ಮ ಮುಹೂರ್ತದಲ್ಲಿ ಮಾಡಬಹುದು. ನಮಗೆ ಅಷ್ಟು ಬೆಳಿಗ್ಗೆ ಆಗೋದಿಲ್ಲ ಅನ್ನೋರು ಸಂಜೆ ಕಾಲದಲ್ಲಿ ಸಹಿತ ಮಾಡಬಹುದು. ಯಾವತ್ತು ಮಾಡಬೇಕಂತಂದರೆ ನಮಗೆ ಸು ಮಕರ ಸಂಕ್ರಾಂತಿ ದಿವಸನೇ ಮಾಡಬೇಕಾಗುತ್ತದೆ. ಆ ಪರಿಹಾರವನ್ನು ಯಾರು ಮಾಡಬೇಕು ಅಂತಂದರೆ ಗಂಡು ಮಕ್ಕಳು ಇರುವ ತಾಯಂದಿರು, ಮಗನ ವಯಸ್ಸು ಯಾವುದೇ ಇರಲಿ, ಅಂದರೆ ಮಕ್ಕಳು ಆಗಿರಲಿ, ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳು ಬಂದರೂ ಸಹಿತ ನೀವು ಮಾಡಲೇಬೇಕು. ಗಂಡು ಮಕ್ಕಳು ಇರುವವರು ಮಾಡಲೇಬೇಕು. ಇವಾಗ ನಾನು ಪರಿಹಾರ ಮಾಡುವ ವಿಧಾನವನ್ನು ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಒಂದೊಂದಾಗಿ ಹೇಳ್ಕೊತಾ ಹೋಗ್ತೀನಿ. ನಿಮಗೆ ಯಾವುದು ಸಾಧ್ಯ ಆಗುತ್ತೆ ಅದನ್ನು ನೀವು ಮಾಡ್ಕೋಬಹುದು, ಇದೇ ಅಂತ ಏನಿಲ್ಲ. ಆದರೆ ಶುದ್ಧ ಮತ್ತು ಭಕ್ತಿಯಿಂದ ಮಾಡಿ ನಿಮ್ಮ ಮಕ್ಕಳ ಆಯುಷ್ಯ ಆರೋಗ್ಯಕ್ಕೆ ಸೂರ್ಯದೇವನಲ್ಲಿ ಬೇಡಿಕೊಳ್ಳಿ. ನನ್ನ ಮಗನಿಗೆ ಯಾವುದೇ ತೆರನಾದಂತಹ ತೊಂದರೆ ಬರದಿರಲಿ ಅಂತ ದೇವರಲ್ಲಿ ಬೇಡಿಕೊಂಡು ಈ ಪರಿಹಾರವನ್ನು ಮಾಡಿ. ಮೊದಲನೇದು ಸೂರ್ಯ ದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಅರ್ಘ್ಯವನ್ನು ಹೇಗೆ ಅರ್ಪಿಸಬೇಕು ಅಂತ ಅಂದರೆ ತಾಮ್ರ ಪಾತ್ರೆಯಲ್ಲಿ ನೀರನ್ನು ಹಾಕೋಬೇಕು. ಅಕ್ಕಿ, ಹೂವು ಹಾಕಿ ಸೂರ್ಯನಿಗೆ ಅರ್ಘ್ಯ ನೀಡಬೇಕು. ತಾಮ್ರದ ಪಾತ್ರೆನ ಯಾಕೆ ತಗೋಬೇಕು ಅಂದರೆ ತಾಮ್ರದಲ್ಲಿ ಎಲ್ಲ ನೆಗೆಟಿವ್ಗಳನ್ನು ಹೀರಿಕೊಳ್ಳುವಂತಹ ಸಾಮರ್ಥ್ಯ ಇರೋದ್ರಿಂದ ತಾಮ್ರದ ಪಾತ್ರೆಯಲ್ಲಿ ಮಾಡಬೇಕು. ನಾವು ದೇವಸ್ಥಾನದಲ್ಲಿ ನೋಡಿದ್ದೀವಿ ಅಲ್ವಾ, ಪ್ರತಿಯೊಂದು ದೇವಸ್ಥಾನದಲ್ಲಿ ನಮಗೆ ತೀರ್ಥ ನೀಡಬೇಕಾದ್ರೂ ಎಲ್ಲರೂ ತಾಮ್ರದ ಪಾತ್ರೆಯಲ್ಲೇ ನೀಡುತ್ತಾರೆ. ಅದಕ್ಕೋಸ್ಕರ ನಾವು ಸಹಿತ ತಾಮ್ರ ಪಾತ್ರೆಯನ್ನು ತಗೋಬೇಕಾಗುತ್ತೆ. ತಾಮ್ರ ಪಾತ್ರೆ ಅಂದರೆ ಚೊಂಬು ಇಲ್ಲ ಗ್ಲಾಸು ಏನಾದರೂ ಒಂದಾದರೂ ನಡೆಯುತ್ತೆ. ಸೂರ್ಯನಿಗೆ ಅರ್ಘ್ಯ ನೀಡಬೇಕು. ಅರ್ಘ್ಯ ನೀಡುವಾಗ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಬೇಕು. ಓಂ ಸೂರ್ಯಾಯ ನಮಃ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ತಾಮ್ರದ ಪಾತ್ರೆಯಲ್ಲಿ ನೀರು, ಅಕ್ಕಿ, ಹೂವನ್ನು ಹಾಕಿ ಓಂ ಸೂರ್ಯಾಯ ನಮಃ ಅಂತ ಹೇಳಿ ನನ್ನ ಮಗನ ಆರೋಗ್ಯ, ಆಯುಷ್ಯ ಮತ್ತು ವಿದ್ಯಾಭ್ಯಾಸ ವೃದ್ಧಿಯಾಗಬೇಕು. ಹಾಗೆ ಉದ್ಯೋಗ ಮಾಡುವಂಥ ಮಕ್ಕಳಿದ್ರೆ ಉದ್ಯೋಗದಲ್ಲಿ ಬಡ ಬಡ್ತಿ ಹೊಂದಬೇಕು ಅಂತ ಕೇಳಿಕೊಂಡು ಈ ಪರಿಹಾರವನ್ನು, ಮೊದಲನೇ ಪರಿಹಾರವನ್ನು ಮಾಡಬೇಕು. ಇನ್ನೆರಡನೇದ್ದು ದೀಪ ಪ್ರಜ್ವಲನ. ಅಂದರೆ ತುಪ್ಪದ ದೀಪ ಅಥವಾ ಎಳ್ಳೆಣ್ಣೆ ದೀಪವನ್ನು ದೇವರ ಮುಂದೆ ಅಥವಾ ಸೂರ್ಯನ ಕಡೆ ಮುಖ ಮಾಡಿ ಹಚ್ಚಬೇಕು. ತುಪ್ಪದ ದೀಪ ಅಥವಾ ಎಳ್ಳೆಣ್ಣೆನ ಹಚ್ಚಬೇಕು. ಮೂರನೇದ್ದು ಅತ್ಯಂತ ಮುಖ್ಯವಾಗಿರುವಂಥದ್ದು ದಾನ ಮಾಡಬೇಕು. ಗಂಡ ಮಕ್ಕಳಿರುವ ತಾಯಂದಿರು ಈ ವಸ್ತುಗಳಲ್ಲಿ ಯಾವುದಾದರೂ ಒಂದನ್ನು ದಾನ ಮಾಡಿದ್ರೂ ನಡೆಯುತ್ತೆ. ಎಳ್ಳನ್ನು ಕರಿ ಎಳ್ಳು ದಾನ ಮಾಡಬಹುದು. ಅಕ್ಕಿಯನ್ನು ಸಹಿತ, ಬೆಲ್ಲ, ಕಬ್ಬು, ಬಟ್ಟೆ, ಹಣ, ನಿಮ್ಮ ಶಕ್ತಿಗೆ ಏನು ಅನುಗುಣವಾಗಿದೆ ಅದನ್ನು ದಾನವನ್ನು ಮಾಡಬೇಕು. ಬ್ರಾಹ್ಮಣರಿಗೆ ದಾನವನ್ನು ಮಾಡಬೇಕು. ಕೆಲವೊಂದು ಸಾರಿ ಬ್ರಾಹ್ಮಣರು ತಗೊಳ್ಳೋದಕ್ಕೆ ಹಿಂಜರಿಯುತ್ತಾರೆ. ಅಂಥ ಸಮಯದಲ್ಲಿ ಬಡವರಿಗೆ ಅಥವಾ ದೇವಸ್ಥಾನಕ್ಕೆ ಸಹಿತ ನೀಡಬಹುದು. ಸಂಕ್ರಾಂತಿ ನೈವೇದ್ಯವನ್ನು ಎಲ್ಲರಿಗೂ, ಅಂದರೆ ನಿಮ್ಮ ವಠಾರದಲ್ಲಿರುವಂಥವರಿಗೆ, ಅವರಿಗೆ ಸಂಕ್ರಾಂತಿ ಹಬ್ಬದ ದಿವಸ ನೀವು ಎಳ್ಳು, ಬೆಲ್ಲ, ಸಕ್ಕರೆ ಅಚ್ಚು, ಪೊಂಗಲ್, ಸಿಹಿ, ಹುರಿಕಡಲೆ ಇವುಗಳನ್ನು ಸಹಿತ ನೀವು ಕೊಡಬೇಕು. ನೀವು ಯಾವುದೇ ಒಂದು ಪರಿಹಾರವನ್ನು ಮಾಡಿದ್ರೂ ಸಹಿತ ಭಕ್ತಿಯಿಂದ ನನ್ನ ಮಗನ ಆರೋಗ್ಯ, ಆಯುಷ್ಯ, ಐಶ್ವರ್ಯ, ವಿದ್ಯೆ, ಉದ್ಯೋಗ, ವಿವಾಹದಲ್ಲಿರುವಂತಹ ಅಡಚಣೆಗಳು, ಯಾವುದೇ ತೆರನಾದಂಥ ತೊಂದರೆಗಳು ಬರಬಾರ್ದು, ಕುಟುಂಬದಲ್ಲಿ ಶಾಂತಿ ಮತ್ತು ಐಶ್ವರ್ಯ ವೃದ್ಧಿ ಆಗಬೇಕು ಅಂತ ಬೇಡ್ಕೋಬೇಕು. ಇನ್ನೊಂದು ತುಂಬ ಸರಳವಾಗಿರುವಂಥದ್ದು, ಮಗನ ಹೆಸರಿನಲ್ಲಿ ಒಂದು ಹಸುವಿಗೆ ಮೇವು ಅಥವಾ ಕಬ್ಬು ತಿನಿಸು ಸಹಿತ ಕೊಡುವುದು. ಇದು ಶ್ರೇಷ್ಠವಾದಂಥ ಫಲ. ಯಾಕಂದರೆ ಆಕಳಿನಲ್ಲಿ, ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ಇರುತ್ತವೆ ಅಂತ ಹೇಳ್ತಾರೆ. ಇದು ಕೂಡ ತುಂಬ ಸುಲಭವಾದಂಥ ಪರಿಹಾರ. ಇನ್ನು ಎಳ್ಳು ಅಕ್ಕಿ ಪರಿಹಾರವನ್ನು ಮಾಡಬೇಕು. ಇದನ್ನು ದೋಷ ನಿವಾರಣೆಗಾಗಿ ಮಾಡಬೇಕಾಗುತ್ತದೆ. ಮಗನ ಜೀವನದಲ್ಲಿ ಅಡೆತಡೆ, ದೃಷ್ಟಿದೋಷ, ಶತ್ರುಬಾಧೆ ಕಡಿಮೆ ಆಗಲು ನಾವು ಎಳ್ಳು ಅಕ್ಕಿ ಪರಿಹಾರವನ್ನು ಕೊಡಬೇಕು. ಹೆಂಗೆ ಕೊಡಬೇಕು ಅಂತ ಅಂದರೆ, ಒಂದು ತಟ್ಟೆಯಲ್ಲಿ ಎಳ್ಳು ಮತ್ತು ಅಕ್ಕಿಯನ್ನು ಮಿಶ್ರಣ ಮಾಡಿ ಮಗನ ತಲೆಯ ಮೇಲೆ ಮೂರು ಬಾರಿ ಸುತ್ತಿಸಿ ನಂತರ ಅದನ್ನು ಹೊರಗೆ ಬಿಸಾಡಿ ಅಥವಾ ಪಕ್ಷಿಗಳಿಗೆ ಹಾಕಿ. ಅಂದರೆ ನಿಮ್ಮ ಮಗ ಅಲ್ಲಿ ಅಂದರೆ ಆಟ ಆಡಬಾರ್ದು, ಅವನ ಅವನು ಆ ಸ್ಥಳಕ್ಕೆ ಹೋಗಿರಲೇಬಾರದು. ಅಂಥ ಸ್ಥಳದಲ್ಲಿ ಹೋಗಿ ಹಾಕಬೇಕು. ಯಾಕಂದರೆ ನೀವು ಅವನು ಆಟ ಆಡೋ ಸ್ಥಳದಲ್ಲಿ ಅಥವಾ ಅವನು ತಿರುಗಾಡೋ ಸ್ಥಳದಲ್ಲಿ ಹಾಕಿದರೆ ಮತ್ತೆ ಆ ದೋಷ ತಿರಗ ಮತ್ತೆ ಬರುತ್ತೆ. ಅಂದರೆ ಯಾವ ಮಕ್ಕಳೇ ಆಗಲಿ, ಯಾವ ಮಕ್ಕಳು ತಿರುಗಾಡದಂಥ ಜಾಗದಲ್ಲಿ ಹೋಗಿ ಹಾಕಬೇಕು. ದುಷ್ಟ ದೃಷ್ಟ ದೃಷ್ಟಿ ದೂರವಾಗುತ್ತದೆ. ಇನ್ನೊಂದು ಸರಳವಾದಂಥ ಪರಿಹಾರ ಅಂದರೆ ಕಂಬಳಿಯನ್ನು ದಾನ ಮಾಡಬೇಕು. ಯಾರು ಮಾಡಬೇಕು ಅಂತಂದರೆ ಗಂಡು ಮಕ್ಕಳು ಇರುವಂಥ ತಾಯಂದಿರೇ ಮಾಡಬೇಕು. ಅದನ್ನು ಬಡವರಿಗೆ ಅಥವಾ ದೇವಾಲಯದಲ್ಲಿ ಕಂಬಳಿ ಅಥವಾ ಚಾದರನ್ನು ದಾನ ಮಾಡಬೇಕು. ಮಗನ ಹೆಸರನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ದಾನ ಮಾಡಬೇಕು. ನನ್ನ ಮಗನ ಜೀವನದಲ್ಲಿ ಸ್ಥಿರತೆ ಮತ್ತು ರಕ್ಷಣೆ ಸಿಗಲಿ ಅಂತ ಕೇಳಿಕೊಂಡು ದಾನ ಮಾಡಬೇಕು. ಎಳ್ಳು ದೀಪವನ್ನು ವಿಶೇಷವಾಗಿ ಪೂಜೆ ಮಾಡಿ ಹಚ್ಚಬೇಕು. ಸಂಜೆ ಸಮಯದಲ್ಲಿ ಎಳ್ಳೆಣ್ಣೆ ದೀಪವನ್ನು ಎರಡು ಹಚ್ಚಬೇಕು. ಮಣ್ಣಿನ ದೀಪದಲ್ಲಿ ಎಳ್ಳೆಣ್ಣೆ ದೀ ಎಳ್ಳೆಣ್ಣೆಯನ್ನು ಹಾಕಿ ದೀಪ ಹಚ್ಚಬೇಕು. ದೇವರ ಮುಂದೆ ಇಪ್ಪತ್ತೊಂದು ಬಾರಿ ಹೇಳಬೇಕು, ಓಂ ಆದಿತ್ಯಾಯ ನಮಃ. ಇದರಿಂದ ಆರೋಗ್ಯ, ಉದ್ಯೋಗದಲ್ಲಿ ಯಶಸ್ಸು ಸಿಗುತ್ತದೆ. ನಾವು ಗೋವಿಗೆ ಗೋವಿಗೆ ಕಬ್ಬು, ಅಕ್ಕಿ, ಹುಲ್ಲು, ಎಳ್ಳು, ಮಿಲ್ ಬೆಲ್ಲ ಮಿಶ್ರಣ ತಿನಿಸು ಕೊಡೋದ್ರಿಂದ ಪುತ್ರದೋಷ, ಭಾಗ್ಯ, ಸಕಲ ಭಾಗ್ಯಗಳು ಯಾವುದೇ ಥರದಂಥ ಅಡೆತಡೆಗಳಿದ್ರೂ ನಿವಾರಣೆ ಆಗುತ್ತದೆ. ಮಗನ ಭವಿಷ್ಯಕ್ಕಾಗಿ ನಾವು ಮಂತ್ರ ಜಪವನ್ನು ಸಹಿತ ಮಾಡಬಹುದು. ಸಂಕ್ರಾಂತಿ ದಿನ ಬೆಳಿಗ್ಗೆ ನೂರ ಎಂಟು ಬಾರಿ ಜಪ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಬುದ್ಧಿ, ಶಾಂತಿ, ಜೀವನ ಮಾರ್ಗ ಸುಗಮವಾಗುತ್ತದೆ. ಇನ್ನು ಹತ್ತನೇ ಪರಿಹಾರ ಅಂದರೆ ಉಪ್ಪಿನ ಪರಿಹಾರ. ಇದು ನೆಗೆಟಿವಿಟಿಯನ್ನು ಕಡಿಮೆ ಮಾಡುತ್ತದೆ.
ಒಂದು ಚಿಕ್ಕ ಉಪ್ಪಿನ ಪಾಕೆಟನ್ನು ಮಗನ ಹೆಸರಿನಲ್ಲಿ ದೇವಸ್ಥಾನದಲ್ಲಿ ಬಿಟ್ಟು ಬರಬೇಕು ಅಥವಾ ಬಡವರಿಗೆ ಕೊಡಬೇಕು. ಇದರಿಂದ ಕೆಟ್ಟ ಶಕ್ತಿ, ವಿಘ್ನ ನಿವಾರಣೆಯಾಗುತ್ತದೆ. ಈ ಎಲ್ಲ ಪರಿಹಾರವನ್ನ ಮಾಡಬೇಕು ಅಂತೇನಿಲ್ಲ, ಒಂದೆರಡು ಮಾತ್ರ ಮಾಡಿದ್ರೂ ಸಾಕು. ಆದರೆ ಶುದ್ಧ ಮತ್ತು ಮನಸ್ಸು ಮತ್ತು ಭಕ್ತಿ ಮುಖ್ಯವಾಗಿರುತ್ತದೆ. ಇನ್ನೊಂದು ಸುಲಭವಾದಂಥ ಪರಿಹಾರ ಅಂದರೆ ನಾಣ್ಯ ಪರಿಹಾರ. ಹಣ ಮತ್ತು ಹಣವನ್ನು ಕೊಡುವುದು. ಸಂಕ್ರಾಂತಿ ದಿನ ಬೆಳಿಗ್ಗೆ ಐದು ನಾಣ್ಯಗಳನ್ನು, ಯಾವುದು ಅಂತ ಏನಿಲ್ಲ, ಯಾವುದಾದ್ರೂ ಕಾಯಿನ್ಸ್ ಆದರೂ ನಡೆಯುತ್ತೆ, ಮಗನ ಕೈಯಲ್ಲಿ ಇಟ್ಟು ಒಂದು ನಿಮಿಷ ಪ್ರಾರ್ಥನೆ ಮಾಡಿ ನಂತರ ಆ ನಾಣ್ಯಗಳನ್ನು ದೇವಾಲಯದ ಹುಂಡಿಗೆ ಹಾಕಿ ಬರಬೇಕು. ಇದರಿಂದ ಮಗನ ಜೀವನದಲ್ಲಿ ಯಾವುದೇ ತೆರನಾದಂತಹ ಹಣಕಾಸಿನ ಅಡಚಣೆಗಳು ಬಾರದಿರಲಿ ಅಂತ ಬೇಡಿಕೋಬೇಕು. ಇನ್ನೊಂದು ಸುಲಭವಾದದ್ದು ಅಂದರೆ ತುಳಸಿ ಪ್ರದಕ್ಷಿಣೆ. ಪ್ರತಿಯೊಬ್ಬರ ಮನೆಯಲ್ಲೂ ತುಳಸಿ ಗಿಡ ಅಂತೂ ಇದ್ದೇ ಇರುತ್ತೆ. ತುಳಸಿ ಗಿಡದ ಸುತ್ತ ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಿ ತನ್ನ ನಿಮ್ಮ ಮಗನ ಹೆಸರನ್ನು ಮನಸ್ಸಿನಲ್ಲಿ ಕೇಳಿಕೊಂಡು ಆರೋಗ್ಯ, ಮನಸ್ಸಿನ ಶಾಂತಿ ಸಿಗಲಿ, ನನ್ನ ಮಗ ಯಾವುದೇ ಕ್ಷೇತ್ರದಲ್ಲಿ ಹೋದರೂ ಯಶಸ್ಸು ಸಿಗಲಿ ಅಂತ ಬೇಡಿಕೊಂಡು ಈ ಪರಿಹಾರವನ್ನು ಸಹಿತ ಮಾಡಬಹುದು. ಇನ್ನು ನಿಂಬೆ ಮೆಣಸು ಪರಿಹಾರವನ್ನು ಸಹಿತ ಮಾಡಬಹುದು. ದೃಷ್ಟಿದೋಷ ದೂರವಾಗುತ್ತದೆ. ಒಂದು ನಿಂಬೆ ಹಣ್ಣನ್ನು ತಗೋಬೇಕು ಮತ್ತೆ ಏಳು ಮೆಣಸನ್ನು ತಗೋಬೇಕು. ದಾರದಲ್ಲಿ ಕಟ್ಟಿ ಮಗನ ತಲೆಯ ಮೇಲೆ ಮೂರು ಬಾರಿ ಸುತ್ತಿಸಿ ಮನೆಯ ಹೊರಗಡೆ ಕಟ್ಟಬೇಕು. ಇದರಿಂದ ಕೆಟ್ಟ ದೃಷ್ಟಿ, ಅನಾಹುತ ಸಹಿತ ತಪ್ಪುತ್ತದೆ. ಇನ್ನೊಂದು ಅಗ್ನಿಸಾಕ್ಷಿ ಪ್ರಾರ್ಥನೆ. ಅಡಿಗೆ ಮನೆಯಲ್ಲಿ ಚುಲ್ಲಿಯ ಮುಂದೆ ತುಪ್ಪದ ದೀಪವೊಂದು ಹಚ್ಚಿ ಹನ್ನೊಂದು ಬಾರಿ ಹೇಳಬೇಕು, ಓಂ ಆಗ್ನೇಯೇ ನಮಃ. ಇದರಿಂದ ಜೀವನದಲ್ಲಿ ತೊಂದರೆ ದೂರವಾಗುತ್ತದೆ. ಇನ್ನೊಂದು ಸುಲಭವಾದಂಥದ್ದೊಂದು ಪಕ್ಷಿಗಳಿಗೆ ಅನ್ನದಾನ ಮಾಡಬೇಕು. ಅಕ್ಕಿ ಅಥವಾ ಜೋಳ ಮಗನ ಹೆಸರಿನಲ್ಲಿ ಪಕ್ಷಿಗಳಿಗೆ ಹಾಕಬೇಕು. ಇದರಿಂದ ವಿದ್ಯೆ, ನೆಮ್ಮದಿ, ಶುಭ ಸಿದ್ಧಿ ಸಿಗುತ್ತದೆ. ಇನ್ನೊಂದು ಸೂರ್ಯ ಗಾಯತ್ರಿ ಮಂತ್ರವನ್ನು ಜಪ ಮಾಡಬೇಕು. ನೂರ ಎಂಟು ಬಾರಿ ಜಪ ಮಾಡಬೇಕು. ಓಂ ಭಾಸ್ಕರಾಯ ವಿದ್ಮಹೆ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಅಂತ. ಇದರಿಂದ ಬುದ್ಧಿಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಇನ್ನೊಂದು ಸುಲಭವಾದಂತಹ ಕೊನೆಯ ಪರಿಹಾರ ಅಂದರೆ ಹಳದಿ ಕಡ್ಡಿ ಅಥವಾ ಹಳದಿ ಪುಡಿ ಬ್ರಾಹ್ಮಣರಿಗೆ ಅಥವಾ ದೇವಾಲಯಕ್ಕೆ ದಾನ ಮಾಡಬೇಕು. ಇದರಿಂದ ನಮ್ಮ ಮಗನಿಗೆ ಯಾವುದೇ ತಂತರನಾದಂಥ ತೊಂದರೆಗಳು ಬರುವುದಿಲ್ಲ. ಎಲ್ಲ ಪರಿಹಾರ ಮಾಡಬೇಕೆಂಬ ಅವಶ್ಯಕತೆಯೂ ಇಲ್ಲ. ಮನಸ್ಸಿನಿಂದ ಮಾಡಿದ ಒಂದೇ ಪರಿಹಾರವು ನಮ್ಮ ಎಲ್ಲ ಸ ತೊಂದರೆಗಳನ್ನು, ನಮ್ಮ ಮಗನಿಗೆ ಬಂದಿರುವಂಥ ಎಲ್ಲ ತೊಂದರೆಗಳು ದೂರವಾಗುತ್ತವೆ. ಸಂಕ್ರಾಂತಿ ಅಂದರೆ ಕೇವಲ ಹಬ್ಬ ಅಲ್ಲ, ಸೂರ್ಯದೇವನು ತನ್ನ ಪಥ ಬದಲಾಯಿಸುವ ಮಹಾಪವಿತ್ರ ದಿನವಾಗಿದೆ. ಈ ದಿನ ಸೂರ್ಯನ ಕಿರಣಗಳು ಭೂಮಿಗೆ ನೇರವಾಗಿ ಬೀಳುತ್ತವೆ. ಆದ್ದರಿಂದ ನಮ್ಮ ಶಾಸ್ತ್ರಗಳು ಹೇಳುತ್ತವೆ, ಇದು ಸೂರ್ಯನ ಸೂರ್ಯ ಅಂದ್ರೇನೆ ಆರೋಗ್ಯ, ಆಯುಷ್ಯ, ತೇಜಸ್ಸು ಮತ್ತು ವಂಶವೃದ್ಧಿ ಅಂತ. ಅದರಲ್ಲೂ ಗಂಡು ಮಕ್ಕಳಿರುವ ತಾಯಂದಿರು ಸಂಕ್ರಾಂತಿ ದಿನ ಸೂರ್ಯನಿಗೆ ಅರ್ಘ್ಯ ಮತ್ತು ದಾನ ಮಾಡಿದರೆ ಮಗನ ಜೀವನದ ದೊಡ್ಡ ದೊಡ್ಡ ಅಡಚಣೆಗಳು ಕರಗುತ್ತವೆ ಅಂತ ಹೇಳಲಾಗುತ್ತದೆ. ಪರಿಹಾರ ಯಾಕೆ ಅಷ್ಟು ಶಕ್ತಿಶಾಲಿ ಅಂತ ಅಂತ ನೋಡೋದಾದ್ರೆ, ಸೂರ್ಯದೇವನು ಪಿತೃಕಾರಕ, ಆಯುಷ್ಯಕಾರಕ, ಆರೋಗ್ಯದ ಅಧಿಪತಿ. ಗಂಡು ಮಕ್ಕಳು ಎಂದರೆ ಮುಂದಿನ ಪೀಳಿಗೆ, ನಮ್ಮ ವಂಶದ ದೀಪ.
ಆದ್ದರಿಂದ ತಾಯಿ ತನ್ನ ಮಗನಿಗಾಗಿ ಸೂರ್ಯನಿಗೆ ಪ್ರಾರ್ಥನೆ ಮಾಡಿದರೆ ಆ ಪ್ರಾರ್ಥನೆ ನೇರವಾಗಿ ಫಲ ಕೊಡುತ್ತದೆ ಎಂದು ಹೇಳುತ್ತದೆ. ಪರಿಹಾರ ಮಾಡುವವರಿಗೆ ನಿಯಮಗಳು ಏನಪ್ಪಾ ಅಂತಂದ್ರೆ, ಈ ಪರಿಹಾರವನ್ನ ಗಂಡು ಮಕ್ಕಳಿರುವ ತಾಯಂದಿರೇ ಮಾಡಬೇಕು. ಇದನ್ನ ಮಾಡುವಾಗ ಮಗನಿಗೆ ಯಾವುದೇ ವಯಸ್ಸು ನೋಡುವ ಹಾಗಿಲ್ಲ. ಅಂದ್ರೆ ಚಿಕ್ಕ ಮಕ್ಕಳು, ದೊಡ್ಡವರು, ಮದುವೆಯಾದವರು ಯಾರು ಬೇಕಾದರೂ ತಾಯಂದಿರು ಮಾಡಬಹುದು. ಮಾಡುವ ದಿನ ಯಾವುದು ಅಂದ್ರೆ ಸಂಕ್ರಾಂತಿ ದಿನ ಮಾತ್ರ ಮಾಡಬೇಕು. ಅವತ್ತು ವಿಶೇಷ ಫಲ ಇರುತ್ತದೆ. ಅದನ್ನು ಬಿಟ್ಟು ನಾನು ಮತ್ತೆ ಬೇರೆ ದಿನದಲ್ಲಿ ಮಾಡುತ್ತೇನೆ ಅಂದರೆ ಅದು ಫಲ ನೀಡುವುದಿಲ್ಲ. ಇದನ್ನ ವಿಶೇಷವಾಗಿ ಮೊದಲಿಗೆ ತಿಳ್ಕೋಬೇಕು. ಇದನ್ನ ಮೊದಲು ನಾವು ಮಾಡುವಾಗ ಯಾವ ನಿಯಮಗಳನ್ನ ಅನುಸರಿಸಬೇಕು ಅಂದ್ರೆ, ಬೆಳಿಗ್ಗೆ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆ ಧರಿಸಿ ಮನಸ್ಸಿನಲ್ಲಿ ಮಗನ ಹೆಸರನ್ನು ನೆನಪಿಸಿಕೊಂಡು ಶುದ್ಧ ಮನಸ್ಸಿನಿಂದ ಮಾಡಬೇಕು. ಈ ಪರಿಹಾರದಿಂದ ನಮಗೆ ಮಾಡುವ ಮಾಡುವುದರಿಂದ ಏನು ಫಲ ಸಿಗುತ್ತೆ ಅಂದರೆ, ಮಗನ ಆರೋಗ್ಯ ಸಮಸ್ಯೆಗಳು ಕಡಿಮೆಯಾಗುತ್ತದೆ, ದೃಷ್ಟಿದೋಷ.